ಕೆಲವು ದೂರುಗಳು ಬಂದಿವೆ. ಅದರ ಬಗ್ಗೆ ಈಗಾಗಲೇ ಆರೋಪ ಪ್ರತ್ಯಾರೋಪಗಳು ಬಂದಿವೆ. ಈಗ ನಾವು ಯಾವುದೇ ರಾಜಕೀಯ ಪಕ್ಷದ ಪ್ರತಿನಿಧಿಗಳಾಗಿ ಇಲ್ಲಿ ಬಂದಿಲ್ಲ, ಒಂದು ಊರಿನ ಸಮಾನ ಮನಸ್ಕರಾಗಿ ಇಲ್ಲಿ ಬಂದು ಬಂದಿದ್ದೇವೆ. ಯಾಕಂದ್ರೆ ಊರಲ್ಲಿ ಸ್ವಲ್ಪ ಅಹಿತಕರ ಘಟನೆಗಳು ನಡಿ ಘಟನೆಗಳು ನಡೆದ್ರೆ ಸ್ವಲ್ಪ ಊರಿಗೆ ಕೆಟ್ಟ ಹೆಸರು ಬರ್ತದೆ ಎಂಬ ದೃಷ್ಟಿಯಿಂದ ಇವತ್ತೊಂದು ನಾವು ಪ್ರೆಸ್ ಅನ್ನು ಕರೆದಿದ್ದೇವೆ. ನಮ್ಮ ಜೊತೆ ನಾನು ಹರೀಶ್ ಕುಮಾರ್ ಕೆ ಅಂತೇಳಿ, ನಮ್ದು ಎರಡು ಮೂರು ಸಂಘಟನೆಗಳಿವೆ, ಅಲ್ಲಿ ಸಂಸ್ಥೆಗಳಿವೆ. ಪದವ ಫ್ರೆಂಡ್ಸ್ ಕ್ಲಬ್ ಅಂತ ಇದೆ, ಅದರಲ್ಲಿ ನಾನು ಕಮಿಟಿ ಸದಸ್ಯ. ಹಾಗೆಯೇ ನಮ್ಮ ಶ್ರೀಕೃಷ್ಣ ಭಜನಾ ಮಂದಿರ ಇದೆ, ಮೊನ್ನೆ ಕಾರ್ಯಕ್ರಮ ಆದ ಜಾಗ, ಅದರಲ್ಲಿ ನಾನು ಟ್ರಸ್ಟಿ ಆಗಿದ್ದೇನೆ ಹಾಗೂ ಈ ಸಮಿತಿಯ ರಜತ ಮಹೋತ್ಸವ ಸಮಿತಿಯ ಸಂಚಾಲಕನಾಗಿದ್ದೇನೆ. ನನ್ನ ಬಲಬದಿಲಿರೋರು ಬರೋ ಇವರು ಅಶೋಕ್ ನಾಯ್ಕ್ ಅಂತೇಳಿ, ಇವರು ನಮ್ಮ ಜನ್ಮ ರಜತ ಮಹೋತ್ಸವ ಸಮಿತಿಯ ಕಮಿಟಿ ಸದಸ್ಯರು ಹೌದು, ನಮ್ಮ ಪದ ಪದ ಫ್ರೆಂಡ್ಸ್ ಕ್ಲಬ್ಬಿನ ಸಂಚಾಲಕರು ಹೌದು. ಶ್ರೀಯುತ ಪುರುಷೋತ್ತಮ್, ಎಚ್ ಕೆ ಪುರುಷೋತ್ತಮ್ ಇವರ ಬಗ್ಗೆ ಜಾಸ್ತಿ ನಾನು ಪರಿಚಯ ಮಾಡಬೇಕು ಅಂತ ನಾನು ಅನ್ಸ್ಕೊಳ್ ಅನ್ಕೊಳ್ತೇನೆ ಅನ್ಕೊಳ್ತಾ ಇದ್ದೇನೆ. ಶ್ರೀಯುತರು ನಮ್ಮ ರಜತ ಮಹೋತ್ಸವ ಸಮಿತಿಯ ಗೌರವಾಧ್ಯಕ್ಷರಾಗಿದ್ದಾರೆ. ಹಾಗೆ ಶ್ರೀಯುತ ಕುಶಾಲ್ ಕುಮಾರ್ ಕೆ ಇವರು ಕೂಡ ಪದ ಫ್ರೆಂಡ್ಸ್ ಕ್ಲಬ್ನ ಅಧ್ಯಕ್ಷರು ಹಾಗೂ ನಮ್ಮ ಶ್ರೀಕೃಷ್ಣ ಭಜನಾ ಮಂದಿರಿಯ ಮಂದಿರದ ರಜತ ಮಹೋತ್ಸವ ಸಮಿತಿಯ ಗೌರವಾಧ್ಯಕ್ಷರಾಗಿದ್ದಾರೆ. ಹಾಗೆ ಶ್ರೀಮತಿ ಪುಷ್ಪ ಶೆಟ್ಟಿಯವರು, ಇವರು ನಮ್ಮ ರಜತ ಶ್ರೀಕೃಷ್ಣ ಭಜನಾ ಮಂದಿರದ ರಜತ ಮಹೋತ್ಸವ ಸಮಿತಿಯ ಉಪಾಧ್ಯಕ್ಷರಾಗಿದ್ದಾರೆ. ಮುಂದಿನ ವಿವರವನ್ನು ಎಚ್ ಕೆ ಪುರುಷೋತ್ತಮ ನೀಡ್ತಾರೆ.
ಮಾಧ್ಯಮದ ಮತ್ತು ದೃಶ್ಯ ಮೂರು ದಿವಸ ನಿರಂತರವಾಗಿ ಶ್ರೀಕೃಷ್ಣ ಮಂದಿರದ ಬ್ರಹ್ಮಕಲಶೋತ್ಸವ ಸಂದರ್ಭದಲ್ಲಿ ಅಲ್ಲಿ ಆದಂಥ ಘಟನೆಯ ಬಗ್ಗೆ ನಿಮಗೆ ವಿವರಣೆ ಕೊಡಲಿಕ್ಕೆ ನಾವು ಇಲ್ಲಿಗೆ ಬಂದಿದ್ದೇವೆ. ಶಕ್ತಿನಗರ ಕಾನರ್ಕ ಶ್ರೀಕೃಷ್ಣ ಮಂದಿರದಲ್ಲಿ ನಡೆಯುತ್ತಿರುವ ಬ್ರಹ್ಮಕಲಶೋತ್ಸವಕ್ಕೆ ಶಾಸಕರಾದಂಥ ವೇದವ್ಯಾಸ ಕಾಮತ್ ಅವರು ಸಂಜೆ ಆರು ಮೂವತ್ತಕ್ಕೆ ಆಗಮಿಸಿದ್ದಾರೆ. ಅವರು ಬಂದ ನಂತರ ನಾನು ಸಾಧಾರಣ ಆರು ನಲವತ್ತಕ್ಕೆ ಅಲ್ಲಿಗೆ ಬಂದೆ. ಬರುವಾಗ ಶ್ರೀಮತಿ ಆಶಾ ಮತ್ತು ದಯಾನಂದ ನಾಯ್ಕ್, ಯಶವಂತ ಪ್ರಭು, ಸುಶಾಂತ್ ಇವರು ನನ್ನನ್ನು ಮಾತನಾಡಿಸಿದರು. ಶಾಸಕರು ಪ್ರತಿ ಸಲ ಶಕ್ತಿನಗರ ಪ್ರದೇಶಕ್ಕೆ ಬರುವಾಗ ನಮ್ಮಲ್ಲಿ ಖೇದ ವ್ಯಕ್ತಪಡಿಸ್ತಾ ಇದ್ದಾರೆ, ಈ ಬಗ್ಗೆ ನಾವು ಗೇಲಿ ಮಾಡ್ತಾ ಇದ್ದಾರೆ, ನಾವು ಕಾರ್ಯಕ್ರಮ ಮುಗಿಸಿ ಮತ್ತೆ ಬರುವಾಗ ನಾವು ಅವರಿಗೆ ಗೆರವು ಹಾಕ್ತೇನೆ ಅಂತ ಹೇಳಿ ಹೇಳಿದರು. ನಾನು ಅವರಿಗೆ ಕರೆದು ಹೇಳಿದೆ, ಶಾಸಕರ ಹತ್ರ ನಾನು ಮಾತಾಡ್ತೇನೆ, ಇನ್ನು ನಿಮ್ಮ ಹತ್ರ ಕುಶಾಲ್ ಮಾತಾಡೋದು ಬೇಡ. ನಾನೇ ಹೋಗಿ ಅವರ ಹತ್ರ ವೇದಿಕೆಯಲ್ಲಿ ಹೇಳಿದೆ, ಅವರು ಆಯ್ತಂತ ಒಪ್ಪಿಕೊಂಡ್ರು. ಅದರ ನಂತರ ಸಾಧಾರಣ ಎಂಟು ಗಂಟೆಗೆ ನಮ್ಮ ವಿಧಾನ ಪರಿಷತ್ ಸದಸ್ಯರಾದಂಥ ಶ್ರೀಮಾನ್ ಐವನ್ ಡಿಸೋಜ ಅವರು ಆಗಮಿಸಿದರು. ಅವರನ್ನು ನಾವು ಅತ್ಯಂತ ಪ್ರೀತಿಪೂರ್ವಕವಾಗಿ ಆ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ದೇವೆ. ಎಂಟು ಗಂಟೆಗೆ ಬಂದವರು ಒಂಬತ್ತು ಗಂಟೆ ತನಕ ಆ ಕಾರ್ಯಕ್ರಮದಲ್ಲಿ ಇದ್ದರು ಇದ್ದರು. ಒಂಬತ್ತು ಗಂಟೆ ಆಗುವಾಗ ನಮ್ಮ ಹತ್ರ ಹೇಳಿದರು, ನನಗೆ ಬೇರೆ ಕಾರ್ಯಕ್ರಮ ಇದೆ, ನಾವು ಹೋಗ್ತಾ ಇದ್ದೇವೆ ಅಂತ ಹೇಳಿ. ಆಗ ನಾವು ಗೌರವಪೂರ್ವಕವಾಗಿ ಅವರನ್ನು ಕಲಿಸಿಕೊಟ್ಟಿದ್ದೇವೆ.
ಅದಾದ ನಂತರ ವೇದವ್ಯಾಸ ಕಾಮತ್ರವರು ಮಾತಾಡಿ ಹೋಗುವಾಗ ಅವರಿಗೆ ಈ ಹೆಸರಿಗೆ ಏನು ಉಲ್ಲೇಖ ಮಾಡಿದ್ದೇನೆ, ಅವರು ಗೆರವು ಹಾಕಿದರು, ಅವೆಚ್ಚ ಶಬ್ದಗಳಿಂದ ಬೈದರು, ಅವರ ಮೇಲೆ ಇಲ್ಲ ಸಲ್ಲದ ಆರೋಪ ಒಡ್ಡಿದರು. ಇದು ನೂರಕ್ಕೆ ನೂರು ಸತ್ಯ ಅಲ್ಲ, ನೂರಕ್ಕೆ ನೂರು ಇದು ಸುಳ್ಳು. ಇದು ನಮಗೆ ಶಕ್ತಿನಗರದ ಪ್ರದೇಶದ ಜನರಿಗೆ ತುಂಬ ನೋವನ್ನುಂಟು ಮಾಡಿದೆ. ಮಾನ್ಯ ಶಾಸಕರು ಶಕ್ತಿನಗರ ಶಾಲೆಯ ಅಭಿವೃದ್ಧಿಯ ರೂವಾರಿ. ಒಂದು ಸರ್ಕಾರಿ ಶಾಲೆ ಮೊದಲು ಒಂದು ಐದು ವರ್ಷ ಹತ್ತು ವರ್ಷಕ್ಕೆ ಮೊದಲು ಹೇಗಿತ್ತು, ಈಗ ಯಾವ ರೀತಿಯಲ್ಲಿ ಅದು ಆಗಿದೆ ಅಭಿವೃದ್ಧಿ ಆಗಿ ಅಂತ ಕೇಳಿದರೆ, ಸಾಧಾರಣ ನಾಲ್ಕೈದು ಕೋಟಿ ರೂಪಾಯಿ ತಂದು ಪಿ ಯು ಕಾಲೇಜನ್ನು ತಂದು ಕೊಟ್ಟವರು ವೇದವ್ಯಾಸ ಕಾಮತ್ರು. ಅದ ಅಷ್ಟು ಮಾತ್ರ ಅಲ್ಲ, ಇಡೀ ಶಕ್ತಿನಗರದ ಅಭಿವೃದ್ಧಿಯಲ್ಲಿ ಅವರಲ್ಲಿ ಹಿಂದೂ, ಮುಸ್ಲಿಮ್ಸ್, ಕ್ರಿಶ್ಚಿಯನ್ ನೋಡ್ಲಿಲ್ಲ, ಎಲ್ಲರ ಅಭಿವೃದ್ಧಿಯೂ ಮಾಡಿದ್ದಾರೆ. ಏನಾದರೂ ಸ್ವಲ್ಪ ಅಲ್ಪ ಸ್ವಲ್ಪ ಕೆಲಸ ಬಾಕಿ ಇರಬಹುದು. ಆದ್ರೆ ಇಷ್ಟೆಲ್ಲ ಆದ ನಂತರವೂ, ನಾವು ಇಷ್ಟೆಲ್ಲ ಮಾತನಾಡಿದ ನಂತರವೂ ಅವರಿಗೆ ಗೆರವು ಹಾಕುವುದು ಸರಿಯಾದ ಕ್ರಮ ಅಲ್ಲ ಎಂದು ನಮ್ಮ ಅಭಿಪ್ರಾಯ. ಇಷ್ಟೆಲ್ಲ ಇದೆಲ್ಲ ಆಗ್ಲಿಕ್ಕೆ ಕಾರಣ ಏನಂತ ಕೇಳಿದರೆ, ಶಾಸಕರ ಮೇಲೆ ಇರುವಂತಹ ಅವರು ಕೆಲಸ ಜನಪ್ರಿಯತೆ, ಅವರು ಮಾಡುವಂತ ಕೆಲಸ ಕಾರ್ಯಗಳ ಬಗ್ಗೆ. ಪ್ರತಿ ಸಲ ಬರುವಾಗಲೂ ಶಾಸಕರು ಬರುವಾಗ ಅವರ ಹತ್ರ ಶಾಸಕರು ಮಾತಾಡ್ತಾರೆ, ಅತ್ಯಂತ ಆತ್ಮೀಯತೆಯಿಂದ ಮಾತಾಡ್ತಾರೆ. ಅವರು ಬಂದು ಇವರಿಗೆ ಸೆಕೆಂಡ್ ಕೊಡ್ತಾರೆ. ಮೊನ್ನೆಯ ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಆ ಧಾರ್ಮಿಕ ಕಾರ್ಯಕ್ರಮವನ್ನು ಹಾಳು ಮಾಡಬೇಕು, ಆ ಮುಖಾಂತರ ಶಕ್ತಿನಗರ ಪ್ರದೇಶಕ್ಕೆ ಒಂದು ಕೆಟ್ಟ ಹೆಸರು ಬರಬೇಕು ಅನ್ನುವ ದೃಷ್ಟಿಯಿಂದ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಇದು ತುಂಬಾ ನಮ್ಮ ಮನಸ್ಸಿಗೆ ಬೇಜಾರಾಗಿದೆ. ಅಲ್ಲದೆ ವಿಶೇಷವಾಗಿ ಸರ್ಕಾರಿ ಅಭಿವೃದ್ಧಿ ಕೆಲಸದಲ್ಲಿ ಇಲ್ಲಿ ಕೂತವರು ಅಶೋಕ್ ನಾಯ್ಕ ಅಂತೇಳಿ, ಮತ್ತೊಂದು ಮತ್ತೊಬ್ಬರು ವಧು ಫ್ರೆಂಡ್ಸ್ ಕ್ಲಬ್ಬಿನ ಅಧ್ಯಕ್ಷರಾದಂಥ ಕುಶಾಲ್ ಕುಮಾರ್ ನಿರಂತರವಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಪ್ರತಿ ಸಲ ಶಾಸಕರ ಮನೆಗೆ ಹೋಗಿ ಆ ಶಕ್ತಿನಗರ ಅಭಿವೃದ್ಧಿ ಆಗಬೇಕು ಅನ್ನುವ ದೃಷ್ಟಿಯಿಂದ ಕೆಲಸ ಕಾರ್ಯ ಮಾಡ್ತಾ ಇರುವ ಸಂದರ್ಭದಲ್ಲಿ ಅಶೋಕ್ ಅವರ ಮೇಲೆ ಸುಳ್ಳು ಸುಳ್ಳು ಅಪವಾದವನ್ನು ಹಾಕಿ ಅವರ ಮೇಲೆ ಕೇಸ್ ಹಾಕುವಂತ ಕೆಲಸ ಕಾರ್ಯಗಳನ್ನು ಇದೇ ನಾವೇನು ಹೆಸರು ಉಲ್ಲೇಖ ಮಾಡಿದ ಅವರೇ ಮಾಡ್ತಾ ಇದ್ದಾರೆ. ಇದು ನಮಗೆ ತುಂಬಾ ಬೇಜಾರಾದ ಸಂಗತಿ. ಒಂದು ಪರಿಸರ ಅಭಿವೃದ್ಧಿ ಪಡಿಸುವಾಗ ಅದರಲ್ಲಿ ರಾಜಕೀಯ ಸಲ್ಲದು. ಇದಕ್ಕೆ ಮೊದಲು ಕೆಲವು ಕೆಲವು ಕಾರ್ಪೊರೇಟರ್ ಅವರೆಲ್ಲ ಬಂದು ಹೋಗಿದ್ದಾರೆ. ಮಹಾಬಲ ಮಾರ್ಲವರು ಕಾಂಗ್ರೆಸ್ನ ಕಾರ್ಪೊರೇಟರ್ ಆಗಿ ಅಲ್ಲಿ ಕೆಲಸ ಮಾಡಿದ್ದಾರೆ. ನಾವೇನು ಗಲಾಟೆ ಮಾಡಲಿಲ್ಲ. ಇವತ್ತು ನಾವು ಅನ್ಯೋನ್ಯತೆಯಲ್ಲಿದ್ದಾರೆ. ಈಗಿನ ಜೆ ಆರ್ ಲೋಬೋ ಶಾಸಕರಾಗಿದ್ದರು, ಆಗ್ಲೂ ಶಕ್ತಿನಗರ ಪ್ರದೇಶಕ್ಕೆ ಬಂದಿದ್ದಾರೆ, ಯಾರು ಗಲಾಟೆ ಮಾಡಲಿಲ್ಲ, ಅಷ್ಟು ಅನ್ಯೋನ್ಯತೆಯಲ್ಲಿದ್ದೆವು. ಈಗಿನ ಈ ಸಣ್ಣ ಸಣ್ಣ ಲೀಡರ್ನವರು ಬಂದು ಅಲ್ಲಿ ಶಕ್ತಿನಗರಲ್ಲಿ ಪ್ರತಿ ಇಲೆಕ್ಷನ್ ಆಗುವಾಗ, ಯಾವುದೇ ಕಾರ್ಯಕ್ರಮ ಆಗುವಾಗ ಅಲ್ಲಿಗೆ ಪೊಲೀಸನ್ನು ತರಿಸುವುದು, ಬೇಡದ ಅಸಂಬದ್ಧ ಮಾಡುವುದು, ಬೇಡದ ಕೆಲಸ ಕಾರ್ಯ ಮಾಡುವುದು, ಇದು ನಮ್ಮ ಮನಸ್ಸಿಗೆ ತುಂಬಾ ಬೇಜಾರು ಉಂಟು ಮಾಡಿದೆ. ಅದಕ್ಕಾಗಿ ನಾವು ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ದೇವೆ.
ಸರಿ, ಇಲೆಕ್ಷನ್ ಟೈಮಲ್ಲಿ ಎಲ್ಲ ಇಲೆಕ್ಷನ್ ಆದ ನಂತರ ಸುಮ್ಮನೆ ಏನಾದರೂ ಒಂದು ಗಲಾಟೆ ಮಾಡೋದು. ಹೇಳಿ ಅಂದ್ರೆ ಬೇರೆ ಏನಿಲ್ಲ, ಆತ್ಮೀಯತೆಯಲ್ಲಿ ಮಾತಾಡೋದು. ಅಂದ್ರೆ ಕುಶಲ್ ಮಾತಾಡ್ತಾ ಇರ್ತಾರೆ.
ರಾಹುಲ್ ಹೇಳ್ತಾ ಇರೋದು ದೇವಸ್ಥಾನಕ್ಕೆ ಕಲ್ಲು ಹೊಡೆದವ್ರು ಇಲ್ಲಿ ಬರ್ಬೇಕಾ ಅಂತ ಕೇಳಿದಾರಂತೆ.
ನಿಜವಾಗಿ ನಾನು ಅಲ್ಲಿದ್ದವ, ಆ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದ ಗೌರವಾಧ್ಯಕ್ಷರು ನಾನೇ, ಆ ಶಾಸಕ ಆ ವೇದಿಕೆಯಲ್ಲಿ ನಾನೂ ಇದ್ದೆ, ಶ್ರೀಮಾನ್ ಐವನ್ ಡಿಸೋಜ ಅವರು ಇದ್ದರು, ವೇದವ್ಯಾಸರು ಇದ್ದರು, ಸ್ವಾಮೀಜಿಯವರು ಇದ್ದರು. ಅಂತ ಮಾತೇನು ಅಲ್ಲಿ ಬರಲಿಲ್ಲ, ಯಾವುದೇ ಬರಲಿಲ್ಲ. ಇದು ನಿಜವಾಗಿ ನೂರಕ್ಕೆ ನೂರು ಸುಳ್ಳು.
ವೇದಿಕೆಯಲ್ಲಿ ಅಂತದ್ದು ಹೇಳಿಲ್ಲ.
ಏನಂತ ವಿಷಯವೇ ಅಲ್ಲಿ ಬರಲಿಲ್ಲ. ಇದು ಬೇಕಂತಲೇ ಒಂದು ಉಂಟು ಮಾಡುವಂತ ಪರಿಸ್ಥಿತಿ.
ವೇದಿಕೆ ಹೊರಗಡೆ ಹೇಳಿದಾರ?
ಹೊರಗಡೆಗೂ ನಾನು ಆ ಸಂದರ್ಭದಲ್ಲಿ, ಅವರು ಬರುವ ಸಂದರ್ಭದಲ್ಲಿ ನಾನು ಇರಲಿಲ್ಲ. ನಾನು ಅದರ ಹತ್ತು ನಿಮಿಷ ಲೇಟ್ ಆಗಿ ಬಂದಿದ್ದೇನೆ. ಅದರ ನಂತರ ನಾನು ಹೋಗಿ ಶಾಸಕರ ಹತ್ರ ಕೇಳಿದೆ, ಏನು ನಾನು ಯಾವಾಗಲೂ ಅವರ ಹತ್ರ ಕುಶಲ ಮಾತ್ರ, ಇವತ್ತು ಹೊಸತಲ್ಲ, ದಿವಸಕ್ಕೆ ಒಂದು ವಾರಕ್ಕೆ ಎರಡು ಸಲ ಶಕ್ತಿನಗರ ಪ್ರದೇಶಕ್ಕೆ ಬರ್ತಾರೆ, ಬರುವಾಗಲೂ ಅವರ ಹತ್ರ ಕುಶಲ ಮಾತಾಡ್ತಾ ಹೋಗ್ತಾರೆ ಅವರು. ಬಿಟ್ಟರೆ ಇಷ್ಟದಾಗ್ಲಿಲ್ಲ. ಇದು ಪರ್ಪಸ್ಲಿ ಕಾರ್ಯಕ್ರಮವನ್ನು ಹಾಳು ಮಾಡಬೇಕನ್ನುವ ಒಂದೇ ಉದ್ದೇಶ. ನಾವೆಲ್ಲರ ಹತ್ರವೂ ಆತ್ಮೀಯತೆಯಲ್ಲಿದ್ದೇವೆ.
ಮಣಿ ಎಂಬ ಹೆಸರು ಕೇಳಿ ಬಂದೆ, ಅದೇನದು ವಿಚಾರ ಅದು? ಮಣಿ ಎಂಬ ವ್ಯಕ್ತಿದು.
ಮನಿ ಅನ್ನುವ ಕಾರ್ಯಕರ್ತ ಶಾಸಕರ ಆತ್ಮೀಯ. ಶಾಸಕ ಶ್ರೀಕೃಷ್ಣ ಭಜನಾ ಮಂದಿರದ ಬ್ರಹ್ಮ ಕಲಶ ನೋಡ್ಲಿಕ್ಕೆ ಅಂತ ಬಂದವರು ಹುಡುಗರು, ಹೊರಗಿನಿಂದ ಯಾರೂ ಅಲ್ಲಿಗೆ ಬರಲಿಲ್ಲ, ಊರಿನವರೇ ಇದ್ದರು. ನೂರಕ್ಕೆ ನೂರು ಪರ್ಸೆಂಟ್. ಎರಡು ಸಿ ಸಿ ಕ್ಯಾಮರಾ ಬೇಕಿದ್ರು ಚೆಕ್ ಮಾಡ್ಬೋದು, ಒಂದಲ್ಲ ಎರಡೆರಡು ಸಿ ಸಿ ಕ್ಯಾಮರಾ ಇದೆ. ಬರುವಾಗ ಆ ಟೈಮಲ್ಲಿ ನಾವು ಎಲ್ಲರೂ ಇದ್ದವರು ಸ್ಟೇಜಲ್ಲಿ ಇದ್ದೇವೆ. ಆ ಕಾರ್ಯಕ್ರಮ ಆ ಹೊರಗೆ ಏನಾಗ್ತಾ ಇತ್ತು ಆ ಸಂದರ್ಭದಲ್ಲಿ. ಅದರ ನಂತರ ಬೊಬ್ಬೆ ಏನು ಕೇಳ್ತಾ ಇದೆ ಅಂತೇಳಿ ನಾನು ಈ ಸ್ಟೇಜಿಂದ ಎದ್ದುಕೊಂಡು ಅಲ್ಲಿಗೆ ಹೋಗಿದ್ದೇನೆ. ಹೋಗುವಾಗ ಇವರದ್ದು ಮಾತುಕತೆ ಎಲ್ಲ ಮುಗಿಸಿ ಶಾಸಕರು ಕಾರಲ್ಲಿ ಕೂತುಕೊಂಡಿದ್ದಾರೆ. ಇದು ಆದಂತ ಘಟನೆ. ಅದು
ಮಣಿಯವರು ಲೋಕಲ್ಸ್.
ಲೋಕಲ್ಸ್ ಲೋಕಲ್ಸ್
ನಿಮ್ಮ ಪ್ರಕಾರ ಹೊಡೆದಾಟ ಆಗಿಲ್ಲ. ಬಟ್ಟೆ ಹರಿದಿದ್ದಾರೆ, ಅಂಗಿ ಅಂಗಿ ಹರಿದು ಹಾಕಿದ್ದಾರೆ ಅಂತೆಲ್ಲ ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಹೊಡೆದಾಟ ಹೊಡೆದಾಟ ಅಂತ ಹಾಕ್ಲಿಲ್ಲ, ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಆ ಘಟನೆಯಲ್ಲಿ ನಡೆಯಲಿಲ್ಲ.
ಎರಡು ಕಡೆ ಕೊಟ್ಟಿದ್ದಾರೆ.
ಎರಡು ಕಡೆಯವರು ಕೊಟ್ಟಿದ್ದಾರೆ.
ಎರಡು ಕಡೆ.
ಆದರೆ ಆ ಘಟನೆ ಆ ಸಂದರ್ಭದಲ್ಲಿ ಆ ಟೈಮಲ್ಲಿ ನಾವು ಆ ಪ್ಲೇಸಲ್ಲಿ ಇರಲಿಲ್ಲ. ಯಾರು ಇಲ್ಲಿ ಇದ್ದವರು, ನಾನೇ ನಾನು ವೇದಿಕೆಯಲ್ಲಿದ್ದೆ, ಇವರು ವೇದಿಕೆಯಲ್ಲಿದ್ದರು, ಇವರು ವೇದಿಕೆಯಲ್ಲಿದ್ದರು. ಅದ ಬೊಬ್ಬೆ ಕೇಳುವಾಗ ನಾನು ವೇದಿಕೆಯಿಂದ ಕೆಳಗೆ ಇಳಿದು ಹೋಗುವಾಗ ಇದೆಲ್ಲ ಆಗಿ ಮುಗಿದಿದೆ.
ಅಲ್ಲ, ಹಲ್ಲೆ ಆಗಿದ್ದು ಹೌದಾ ಅಲ್ವಾ?
ಅಲ್ಲ, ವಿಷಯ ನಿಜವಾಗಿ ಅದಲ್ಲ. ಈಗ ನೋಡಿ, ಯಶವಂತ್ ಪ್ರಭು ಅನ್- ಅನ್ನುವರು ಕೂಡ ನಮ್ಮ ಸಮಿತಿಯಲ್ಲಿ ಮೆಂಬರ್, ಅವರು ನಮ್ಮ ರಜತ ಮಹೋತ್ಸವ ಸಮಿತಿಯಲ್ಲಿ ಮೆಂಬರ್. ಆಶಾ ಕೂಡ ನಮ್ಮ ಉಪಾಧ್ಯಕ್ಷೆ. ಎಲ್ಲ ನಮ್ಮ ಸಮಿತಿಯಲ್ಲಿ ಇದ್ದವರು, ಯಾರು ಹೊರಗಿನವರೇನಲ್ಲ, ಎಲ್ಲ ನಮ್ಮವರೇ ಅಲ್ಲಿ.
ನಮ್ಮ ನಾವೇನು ಹೇಳುದಂದ್ರೆ ಅದನ್ನು ಅಷ್ಟು ದೊಡ್ಡ ವಿಷಯ ಮಾಡ್ಬೇಕು ಅಂತ ಇರ್ಲಿಲ್ಲ ಆ ಸಂದರ್ಭದಲ್ಲಿ. ಯಾಕಂದ್ರೆ ಒಂದು ದೊಡ್ಡ ಕಾರ್ಯಕ್ರಮ ನಡೆಯುವಾಗ, ಧಾರ್ಮಿಕ ಕಾರ್ಯಕ್ರಮ ನಡೆಯುವಾಗ ಆ ಸಂದರ್ಭದಲ್ಲಿ ಅದೊಂದು ಅಷ್ಟು ದೊಡ್ಡ ವಿಷಯ ಮಾಡ್ಬೇಕು ಅಂತ ಇರ್ಲಿಲ್ಲ. ಅದಕ್ಕೆ ಯಾರ್ದೋ ಬೇರೆ ಕುಮ್ಮಕ್ಕಿದ್ದ ಇತ್ತ ಅಂತ ನಮ್ಗೆ ಅನಿಸೋದು. ಯಾಕಂದ್ರೆ ಅವರೆಲ್ಲ ನಮ್ಮ ಜೊತೆಲಿ ಇದ್ದವರು. ಆ ನಮ್ಗೆ ಆಶನ ಮೇಲೆ ದ್ವೇಷ ಇಲ್ಲ, ಯಶವಂತಪುರ ಮೇಲೆ ದ್ವೇಷ ಇಲ್ಲ, ನಮ್ಮ ಜೊತೆಗೆ ಇದ್ದವರು ಅವರು. ಆಶೆ ನಮ್ಮ ಜೊತೆ, ಇವರು ದಯಾನಂದ ನಾಯಕ್ ಕೂಡ ನಮ್ಮ ಜೊತೆಗೆ ಇದ್ದವರು, ನಮ್ಮ ಜೊತೆ ಕೆಲಸ ಮಾಡ್ತಿದ್ದವರು ಅವರು. ಅವರಿನ ಹೊರಗಿನವರಲ್ಲ, ನಮ್ಮ ಸಮಿತಿಯಲ್ಲೇ ಇದ್ದವರು ಅವರೆಲ್ಲ. ನಮ್ಗೆ ಅನಿಸುದು ಆ ಸಂದರ್ಭದಲ್ಲಿ ಅದೊಂದು ಗಲಾಟೆ ಮಾಡ್ಬೇಕು ಅಂತ ಯಾರೋ ಒಂದು ಪ್ಲಾನ್ ಮಾಡಿದಾರ ಅಂತ ಅನಿಸುದು ನಮ್ಗೆ. ಯಾಕಂದ್ರೆ ಅದರಲ್ಲಿ ನಮ್ಗೆ ಎಫ್ ಐ ಆರ್ ಕಾಪಿ ಎಲ್ಲ ನೋಡುವಾಗ ಶ್ರೀಕೃಷ್ಣ ಭಜನಾ ಮಂದಿರ ಅಂತಲೇ ಅದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಆಕ್ಚುಲಿ ಶ್ರೀಕೃಷ್ಣ ಭಜನಾ ಮಂದಿರದಲ್ಲಿ ಆದದ್ದೇ ಅಲ್ಲ ಅದು ಆ ಘಟನೆ. ಘಟನೆ ಆದದ್ದು ಹೊರಗಡೆ ಮಾರ್ಗದಲ್ಲಿ ಆಗಿರೋದು. ಶ್ರೀಕೃಷ್ಣ ಮಂದಿರದ ಬಳಿ ಅಂತ ಇರ್ಬೋದಿತ್ತ, ಹಾಕ್ಬೋದಿತ್ತ ಏನೋ. ನಮ್ಗೆ ಎಫ್ ಐ ಆರ್ ನೋಡುವಾಗ ನಾನು ಅದು ಗಮನಿಸಿದೆ. ಅದರಲ್ಲಿ ಸ್ಥಳದಲ್ಲಿ ಶ್ರೀಕೃಷ್ಣ ಭಜನಾ ಮಂದಿರ ಅಂತ ನಮೂದಿಸಿದ್ದಾರೆ. ಶ್ರೀಕೃಷ್ಣ ಭಜನಾ ಮಂದಿರಕ್ಕೂ ಇದಕ್ಕೇನು ಸಂಬಂಧ ಇಲ್ಲ. ನಾವು ನಮ್ಮ ಕಾರ್ಯಕ್ರಮ ಮಾಡ್ತಾ ಇದ್ದೆವು, ನಮ್ಮ ಸಭಾ ಕ್ರಮ ಕಾರ್ಯಕ್ರಮ ಆಗ್ತಾ ಇತ್ತು. ಇನ್ಫ್ಯಾಕ್ಟ್ ಈ ಯಶವಂತ್ ಪ್ರಭು ಅವರ ತಂದೆಗೆ ಇಪ್ಪತ್ತೈದು ವರ್ಷ ಸೇವೆ ಮಾಡಿದ್ದಕ್ಕೆ ನಾವು ಸನ್ಮಾನ ಮಾಡಿದ್ದೀವಿ. ಅವರು ಸ್ಟೇಜಲ್ಲೇ ಇದ್ರು ಅವಾಗ, ಆ ಟೈಮ್ ಅಲ್ಲೇ ಇದ್ರು. ಹೊರಗಡೆಯಿಂದ ಒಂದು ಕಾರ್ಯ ಗಲಾಟೆ ಆಗಿದ್ದು ನಮಗೆ ಬಂದ ಹೊರಗೆ ಬಂದ ಮೇಲೆ ವಿಷಯ ಗೊತ್ತು, ನಮಗೆ ಗೊತ್ತೇ ಇಲ್ಲ. ಏನಾದ್ರೂ ಅಂದ್ರೆ ಏನಾದ್ರೂ ಪ್ರೋಗ್ರಾಮ್ ಅನ್ನ ಹಾಳು ಮಾಡ್ಬೇಕು ಅಂತ ಏನಾದ್ರೂ ಪ್ಲಾನ್ ಮಾಡ್ಕೊಂಡು ಬಂದ್ರ ಅಂತಲೇ ನಮ್ಗೆ ಅನಿಸಿಕೆ. ನಮ್ಗೆ ಯಾರು
ಅಲ್ಲ, ಈಗ
ಯಾರು ಯಾರು ಹಾಗೆ?
ಅಲ್ಲ ಗೊತ್ತಿಲ್ಲ ನಮ್ಗೆ. ಯಾಕಂದ್ರೆ ಈಗ ಇಷ್ಟು ಚಿಕ್ಕ ವಿಷಯ ಈಗ ಮರು ದಿವಸ ಪೇಪರ್ ಎಲ್ಲ ನೋಡುವಾಗ ನಮ್ಗೆ ಅನಿಸುದು ಇದು ಇಷ್ಟು ದೊಡ್ಡ ವಿಷಯ ಆಗ್ಬೇಕಿತ್ತ ಅಂತ ಅನಿಸುದು ನಮಗೆ.
ಈಗ ಅವರು ಒಂದು ಆರೋಪ ಏನಂದ್ರೆ ಅವರು ಕಲ್ಲು ಬಿಸಾಡುವ ಬಗ್ಗೆ ಎಲ್ಲ ಹೇಳಿದ್ರು.
ಹಾ ಹ್ಮ್.
ಇದು ಆಗಿದ್ದೇನಾದ್ರೂ ನಿಮ್ಮ ಗಮನಕ್ಕೆ ಬಂದಿದೆ?
ಇಲ್ಲ, ನಮಗೆ ಗೊತ್ತಿಲ್ಲ. ಶಾಸಕರು ನಾರ್ಮಲ್ ಏನಂದ್ರೆ ಒಂಥರ ಅವರು ಸ್ವಲ್ಪ ಜೋವಿಯಲ್ ಆಗಿ ಮಾತಾಡ್ತಾರೆ, ನಾವೆಲ್ಲ ನೋಡಿದ ಹಾಗೆ.
ಈಗ
ನಾವು ನೋಡಿ, ನಾವು ಸಂಘ ಸಂಸ್ಥೆಯನ್ನು ಪ್ರತಿನಿಧಿಸುವವರು, ನಮ್ಗೆ ಯಾವುದೇ ರಾಜಕೀಯವನ್ನು ನಾವು ರಾಜಕೀಯ ವ್ಯಕ್ತಿಗಳನ್ನು ನಾವು ಸಪೋರ್ಟ್ ಮಾಡುದಿಲ್ಲ. ನಮ್ಗೆ ಈಗ ಅವರು ಶಾಸಕರು ಅಂದ್ಮೇಲೆ ನಾವು ಅವ್ರ ಜೊತೆ ಕೇಳುವುದು ಎಲ್ಲ ಇದ್ದೇ ಇದೆ. ನಾವು ಹಾ.
ಈಗ ಒಂದು ವೇಳೆ ಅವರು ಹಾಗೆ ಹೇಳಿದ್ರೆ ಅವರು ಆ ರೀತಿ ರಿಯಾಕ್ಟ್ ಮಾಡ್ತಾರೆ.
ಇದರಲ್ಲಿ ಸ್ಪಷ್ಟ ಉಲ್ಲೇಖ ಇದೆ, ಯಶವಂತನವರು ಇದರ ರೂವಾರಿ, ಅದರಲ್ಲಿ ಡೌಟೇ ಇಲ್ಲ. ಬೇರೆಯವರನ್ನ ನಾವು ಉಲ್ಲೇಖ ಮಾಡಲಿಕ್ಕೆ ಹೋಗುವುದೇ ಇಲ್ಲ. ನಾನು ಅಷ್ಟು ರಿಕ್ವೆಸ್ಟ್ ಮಾಡಿದ ನಂತರವೂ ದಯಾನಂದ ಅನ್ನುವ ಕೇಳಿದ್ದಾನೆ, ಕೇಳಿದ ನಂತರವೂ ಮತ್ತೆ ಗೆರವು ಹಾಕುವ ಪ್ರಸಂಗ ಇತ್ತ ಅಲ್ಲಿ. ನಾನೇ ರಿಕ್ವೆಸ್ಟ್ ಮಾಡಿದ್ದೇನೆ ಅವರ ಹತ್ರ, ನಾವು ಯಾವಾಗಲೂ ಮುಖ ನೋಡುವವರು, ಅಲ್ಲಿ ಎರಡು ಪ್ರಶ್ನೆಯೇ ಇಲ್ಲ. ಯಶವಂತ ಪ್ರಭು ಸರಿಯಾದ್ರೆ ಊರೇ ಸರಿಯಾಗುತ್ತೆ ಅಷ್ಟೇ.
ನೀವೀಗ ಶಾಸಕರ ಹತ್ರ ಕೇಳಿದಾಗ ಅವ್ರೇನಾದ್ರು ಹೇಳಿದ್ರ ಆ ರೀತಿ?
ನಾನು ಯಾವಾಗಲೂ ಅವರ ಹತ್ರ ಕುಶಲ ಮಾತಾಡ್ತೇನೆ ಅಂತ ಹೇಳಿದ್ರು. ಅವರ ಸ್ವಭಾವವೇ ಹಾಗೆ, ಎಲ್ಲರಿಗೂ ಗೊತ್ತಿದೆ. ಯಾರ ಹತ್ರ ಆದ್ರೂ ಅವರು ನಿಷ್ಠುರವಾಗಿ ಜೋರಾಗಿ ಮಾತಾಡೋದುಂಟಾ? ಕುಶಲೇ ಮಾತಾಡಿಕೊಂಡು ಹೋಗ್ತಾರೆ. ಅದನ್ನಷ್ಟು ಗಂಭೀರವಾಗಿ ತೆಗೆದುಕೊಳ್ಳುವ ಪ್ರಶ್ನೆ ಇಲ್ಲ. ಆ ಸಂದರ್ಭದಲ್ಲಿ ಅಗತ್ಯವೇ ಇಲ್ಲ. ಬೇರೆ ಸಂದರ್ಭದಲ್ಲಿ ಕೇಳ್ಬೋದಿತ್ತು ಅವರಿಗೆ. ಅದೇ ಬ್ರಹ್ಮಕಲಶದ ಸಂದರ್ಭದಲ್ಲಿ ಧಾರ್ಮಿಕ ಕಾರ್ಯಕ್ರಮ ಹಾಳು ಮಾಡ್ಬೇಕನ್ನೋ ಒಂದೇ ಉದ್ದೇಶ ಬರುದು.
ಅಲ್ಲ, ದೇವಸ್ಥಾನಕ್ಕೆ ಕಲ್ಲು ಬಿಸಾಡ್ತಾರೆ ಎನ್ನುವಂಥದ್ದು ತಮಾಷೆ ಆಗುದಿಲ್ಲಲ್ಲ.
ಅಲ್ಲ, ಹೇಳಲಿಲ್ಲ ಅಂತ ಹೇಳಿ.
ಅಲ್ಲ, ನೀವು ಅಲ್ಲಿ ಇರ್ಲಿಲ್ಲ ಅಂತ ಹೇಳಿದ್ರಲ್ಲ.
ಸ ಆ ಸಂದರ್ಭದಲ್ಲಿ ನಾವಲ್ಲ ಅಷ್ಟು ಜನ ಇರ್ಲಿಲ್ವಾ? ಒಂದು ಎರಡು ಒಂದು ಸಾವಿರ ಚಿಲ್ಲರೆ ಜನ ಇದ್ರಲ್ಲ ಆ ಸಂದರ್ಭದಲ್ಲಿ. ಯಾರಾದ್ರೂ ಮತ್ತೊಬ್ರು ಹೇಳ್ಬಹುದಿತ್ತಲ್ವಾ ಅವರು ಹೇಳಿದ್ದಾರೆ ಅಂತ ಹೇಳಿ.
ಹೌದೀಗ ಇವರು ಆ, ಇದಕ್ಕೆ ಆ, ದೇವಸ್ಥಾನಕ್ಕೆ ಕರೀತಾ ಇದ್ದಾರೆ, ಬಂದು ಪ್ರಮಾಣ ಮಾಡ್ಲಿ, ಹಾಗೆ ಹೇಳಿಲ್ಲ ಅಂತ ಹೇಳಿ. ಅದಕ್ಕೆ ಏನಾದ್ರೂ ಅವರು ಹೋಗುವಂತ ಹೋಗ್ಬೇಕು ಅಂತ ನೀವು ಹೇಳ್ತಾ ಇದ್ದೀರಾ?
ನಾವು ಶಕ್ತಿನಗರದ ನಾಗರಿಕ, ಪರಿಸರದ ನಾಗರಿಕರು. ಅದು ರಾಜಕೀಯವಾಗಿ ಅವರು ಏನು ಮಾತಾಡ್ತಾರೆ ಅದು ನನಗೆ ನಮಗೆ ಗೊತ್ತಿಲ್ಲ. ನಾವು ಅಂತ ವಿಷಯಕ್ಕೆ ಹೋಗುದಿಲ್ಲ. ಅಲ್ಲಿ ನಡೆದ ಘಟನೆ ಏನಿದೆ ಅದನ್ನು ನಾವು ಹೇಳಿದ್ದೇವೆ ಅಷ್ಟೇ.
ಅವರು ಸ್ಟೇಜ್ನಲ್ಲಿ ಕೂಡ ಹೇಳಿದಾರಂತಲ್ಲ ಅದನ್ನು.
ಇಲ್ಲ, ಸ್ಟೇಜ್ ನಲ್ಲಿ ಅವರಂತ ವಿಷಯ ಹೇಳಿಲ್ಲ. ಸ್ಟೇಜ್ ಅಲ್ಲಿ ಜನರಲ್ ಆಗಿ ಮಾತಾಡಿದ್ರು. ರಾಮ ಮಂದಿರ ಆಯ್ತು, ಇನ್ನು ಇದು ಮಥುರದಲ್ಲಿ ಕೃಷ್ಣ ಮಂದಿರ ಆಗ್ಬೇಕು ಅಂತ ಅಂತ ವಿಷಯ ಎಲ್ಲ ಪ್ರಸ್ತಾಪ ಮಾಡಿದ್ರು, ಇಲ್ಲ ಅಂತಲ್ಲ.
ಅದ್ರ ಜೊತೆ ಕಂಪ್ಲೇಂಟ್ ಅಲ್ಲಿ ಯಶವಂತ್ ಪ್ರಭು ಅವರ ತಂದೆಗೆ ಆ, ತ- ತಂದೆಯ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ದಾರೆ ಅನ್ನೋದು ಉಲ್ಲೇಖ ಇದೆ.
ಹ. ಹ. ಇಲ್ಲಪ್ಪ, ನಾವು ನಾವಾಗ ವೇದಿಕೆಯಲ್ಲಿ ಇದ್ದೇವೆ.
ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ.
ಯಾಕಂದ್ರೆ ನಾವು ವೇದಿಕೆಯಲ್ಲಿ ಕಾರ್ಯಕ್ರಮ ವ್ಯವಸ್ಥೆ ಮಾಡ್ತಿದ್ದವರು ನಾವೇ. ಆ, ಆ, ಇವರಿಗೆ ಬಾಲಕೃಷ್ಣ ಪ್ರಭುವಿಗೆ ನಾವು ಸನ್ಮಾನ ಮಾಡಿದ್ದೇವೆ ವೇದಿಕೆಯಲ್ಲಿ. ಇಪ್ಪತ್ತೈದು ವರ್ಷ ಅವರು ಸ- ಆ, ಮಂದಿರದಲ್ಲಿ ಸೇವೆ ಮಾಡಿದ ಉದ್ದೇಶಕ್ಕಾಗಿ ನಾವು ಅವರಿಗೆ ಅವರಿಗೆ ನಾವು ಸನ್ಮಾನ ಮಾಡಿದ್ದೇವೆ. ಬೇಕಾದ್ರೆ ನಮ್ಮ ಇನ್ವಿಟೇಷನ್ ಅನ್ನು ನೋಡ್ಬೋದು, ಅದರಲ್ಲಿ ಪ್ರಿಂಟ್ ಆಗಿದೆ ಅವರ ಹೆಸರು.
ನಂದೇ.
ಸನ್ಮಾನ ಮಾಡಿದ್ದೇವೆ, ಫೋಟೋಸ್ ಚೆಕ್ ಮಾಡ್ಬೋದು.
ನಂದ ಅದು ಸಂಪ್ರದಾಯ.
ಆ, ನಮ್ಮ ಫೋಟೋಗ್ರಾಫರ್ಸ್ ಇದ್ರೆ ಬೇಕಾದ್ರೆ ಚೆಕ್ ಮಾಡ್ಬೋದು. ಸನ್ಮಾನ ಮಾಡಿದ್ದೇವೆ. ಸನ್ಮಾನ ಮಾಡಿದ್ಮೇಲೆ ಅವರಿಗೆ ಬೈಯುವಂತ ಪ್ರಶ್ನೆ ಇಲ್ಲ. ಅವರು ಅಲ್ಲೇ ಇದ್ರು. ನಮ್ ನಾವು ವೇದಿಕೆಯಿಂದ ಇಳುವವರೆಗೆ ಇಳಿಯುವವರೆಗೆ ಸಾಧಾರಣ ಅವರು ಅಲ್ಲೇ ಇದ್ರು. ಬಹುಶಃ ಪುಷಣ್ಣ ಸ್ವಲ್ಪ ಬೇಗ ಹೋಗಿದ್ದಾರೆ ಏನ ಇವರು ಏನು ವಿಡಿಯೋ ವಿಡಿಯೋ ಚಿತ್ರೀಕರಣ ಆಗಿದೆ.
ಇದದ್ದು ವಿಡಿಯೋ ಚಿತ್ರೀಕರಣ ಆಗಿದಾ? ವಿಡಿಯೋ ಚಿತ್ರೀಕರಣ ಎಲ್ಲ ಯೂಟ್ಯೂಬಲ್ಲಿ ಯೂಟ್ಯೂಬಲ್ಲಿ ಏನಾದ್ರು ಲೈವ್ ಇದೆ?
ವಿಡಿಯೋ ಚಿತ್ರೀಕರಣ ಲೈವ್ ಇದೆ, ಲೈವ್ ಇದೆ, ಯೂಟ್ಯೂಬ್ ಅಲ್ಲಿ ಲೈವ್ ಇದೆ, ಪರಿಶೀಲಿಸಬಹುದು ನಿಮಗೆ.
ಯೂಟ್ಯೂಬ್ ಲೈವ್ ಇದೆ ಅಲ್ಲ?
ನಿರೂಪಣೆ.